ಬಂದಿದ್ದೀನಿ. ವಿಶೇಷವಾಗಿ ಜಕ್ಕನಾಯಕನಕೊಪ್ಪ ಒಂದ್ ರೀತಿ ಸರಹದ್ದಿನಲ್ಲಿ ಒಂದು ರೈತರಗಳ ಒಂದ್ ರೀತಿ ಹೊಲಗಳಲ್ಲಿ ಒಂದ್ ರೀತಿ DIG ಅಂತಕ್ಕಂಥ ಒಂದು ಮಹಾರಾಷ್ಟ್ರ ಕಂಪನಿ, ವಿಶೇಷವಾಗಿ ರಾಷ್ಟ್ರೀಯ ಹೆದ್ದಾರಿ ನಿರ್ವಹಣೆ ಮಾಡ್ತಕ್ಕಂಥ ಒಂದ್ ರೀತಿ ಕಾಮಗಾರಿ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಕಂಪನಿ ಎಲ್ಲ ಒಂದ್ ಕಡೆ ರೈತರುಗಳಿಗೆ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸಾಕಷ್ಟು ದಿಕ್ತಪ್ಪಿಸ್ತಕ್ಕಂಥ ಪರಿಸ್ಥಿತಿ ಇದೆ. ದೂರದ ಎಲ್ಲೋ ಕಾಮಗಾರಿಗೆ ಇಲ್ಲಿರ್ತಕ್ಕಂಥ ಕಲ್ಲುಗಳನ್ನ ಮತ್ತೆ ಸಾಕಷ್ಟು ಒಂದ್ ರೀತಿ ಮಣ್ಣನ್ನ ಮತ್ತೆ ಪ್ಲಾಂಟ್ಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಓಕೆ, ಸಂತೋಷ. ಆದ್ರೆ ಇಲ್ಲಿಂದ ಒಂದ್ ರೀತಿ ಜಕ್ಕನಾಯಕನಕೊಪ್ಪಕ್ಕೆ ಹೋದಾಗ ಸಾಕಷ್ಟು ರೋಡ್ ತುಂಬಾ ಖರಾಬ್ ಆಗಿದೆ, ಸಾಕಷ್ಟು ಹದಗೆಟ್ಟಿದೆ. ಇಂಥ ಸಂದರ್ಭದಲ್ಲಿ ಈ ರಸ್ತೆಯನ್ನೇ ವಿಶೇಷವಾಗಿ ಸಾಕಷ್ಟು ಕೆಟ್ಟಿದೆ. ಇಂಥದ್ರಲ್ಲೇ ದಿನನಿತ್ಯ ಅಕ್ಕಪಕ್ಕ ರೈತರುಗಳು ಹೊಲಗಳಿದಾವೆ, ಮತ್ತೆ ಸಾಕಷ್ಟು ದನಕರುಗಳು ಮತ್ತೆ ಎತ್ತಿನ ಚಕಡಿಗಳು ಓಡಾಡ್ತವೆ, ರೈತರುಗಳು ಓಡಾಡ್ತಾರೆ, ಸಾಕಷ್ಟು ತಗ್ಗು ಗುಂಡಿಗಳು ಆಗಿದಾವೆ, ಇಂಥ ರಸ್ತೆಯಲ್ಲೇ ಓಡಾಡ್ತಾರೆ. ವಿಶೇಷವಾಗಿ ಇವರು ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡ್ಲಿಕ್ಕೆ ಇಲ್ಲಿಂದ ತಗೊಂಡೋಗ್ತಾವ್ರೆ. ಆದ್ರೆ ಇಲ್ಲಿರ್ತಕ್ಕಂಥ ಹದಗೆಟ್ಟಿರ್ತಕ್ಕಂಥ ರಸ್ತೆಗೆ ವಿಶೇಷವಾಗಿ ಕಾಯಕಲ್ಪ ಕೊಟ್ಟಿಲ್ಲ. ಇದರಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಐತೆ, ಸಾಕಷ್ಟು ತಗ್ಗು ಗುಂಡಿಗಳಾಗಿದ್ದಾವೆ ದಿನನಿತ್ಯ. ಮತ್ತೆ ಇನ್ನೊಂದ್ ಕಡೆ ಆ ಕಲ್ಲುಗಳನ್ನೆಲ್ಲ ಏರ್ಕೊಂಡು ಹೋಗ್ತಾರಂತೆ ಇವರು, ಆಯ್ತಾ? ಸಾಕಷ್ಟು ರೈತರುಗಳಿಗೆ ಮೇಲೆ ಬೀಳ್ತಕ್ಕಂಥದ್ದು, ಜನಗಳ ಮೇಲೆ ಬೀಳ್ತಕ್ಕಂಥದ್ದು ಸಾಕಷ್ಟು ಸಮಸ್ಯೆ ಆಗಿದೆ ಅಂತೆ. ಈಗ ಆಗ್ಬಿಟ್ರೆ ಇವರು ರಾಷ್ಟ್ರೀಯ ಹೆದ್ದಾರಿ ಯಾವ ಮಟ್ಟಕ್ಕೆ ಸುಧಾರಿಸ್ತಾರೋ ಗೊತ್ತಿಲ್ಲ. ಹಾಗಾಗಿ ನಾನ್ ಕೇಳೋದು ವಿಶೇಷವಾಗಿ ಇಲ್ಲಿ ರಸ್ತೆ ಖರಾಬ್ ಆಗಿದೆಯಲ್ಲ, ಈ ರಸ್ತೆನ ನೀವು ಮೊದಲು ಸುಧಾರಣೆ ಮಾಡಿ ಸ್ವಾಮಿ. ಜಕ್ಕನಾಯಕನಕೊಪ್ಪದ್ದು ರಸ್ತೆ ಸಾಕಷ್ಟು ಹದಗೆಟ್ಟಿದೆ. ಹಾಗಾಗಿ ಬನ್ನಿ ವೀಕ್ಷಕರೇ, ಯಾವ ರೀತಿ ಸಮಸ್ಯೆಗಳಿದಾವೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಹೋಗ್ತಾ ಇರ್ತಕ್ಕಂಥ ಕಚ್ಚಾ ವಸ್ತುಗಳಿಂದ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ತೋರಿಸ್ತೀನಿ. ನಾನು ನಿಮ್ಮ ಬಸವ.
Belagavi ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬಾವಿಹಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಕ್ಕನಾಯಕನಕೊಪ್ಪ ಗ್ರಾಮಕ್ಕೆ ಬರುವಾಗ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಸಂಬಂಧಪಟ್ಟಂತೆ ಮಹಾರಾಷ್ಟ್ರ ಮೂಲದ ಡಿಎಚ್ಡಿ ಗುತ್ತಿಗೆದಾರ ಕಂಪನಿಯು ಇಲ್ಲಿನ ಕಚ್ಚಾ ವಸ್ತುಗಳನ್ನು ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಗೆ ಹೊಯ್ಯಲು ಬೇಕಾದ ಸಾಮಗ್ರಿಗಳನ್ನು ಹೊಯ್ಯಲು ಹಾಗೂ ಇಲ್ಲಿ ಪ್ಲಾಂಟ್ ಅನ್ನ ಸ್ಥಾಪಿಸಿ ಇಲ್ಲಿಂದಲೇ ದಿನನಿತ್ಯ ರಾಜ್ಯ ರಸ್ತೆ ಮೂಲಕ ನಿಮಿಷಕ್ಕೆ ಒಂದರಂತೆ ಕಲ್ಲುಗಳು ತುಂಬಿದ ಟಿಪ್ಪರ್ಗಳು ಒದ್ದಾಡಿ ರಸ್ತೆಯನ್ನ ಹಾಳು ಮಾಡಿದ್ದಾರೆ. ಇದರ ಜೊತೆಗೆ ದಿನನಿತ್ಯ ಕಲ್ಲು ತುಂಬಿದ ಟಿಪ್ಪರ್ಗಳು ಸಂಚಾರ ಮಾಡುವಾಗ ಕಲ್ಲುಗಳು ರಸ್ತೆ ಮೇಲೆ ಬೀಳುತ್ತಿರುವುದು ಹಾಗೂ ವೇಗವಾಗಿ ಸಂಚಾರ ಮಾಡುವುದರಿಂದ ಮಕ್ಕಳಿಗೆ ಹಾಗೂ ದನ ಕರುಗಳಿಗೆ ತುಂಬಾ ತೊಂದರೆ ಆಗ್ತಾ ಇದ್ದು, ಈ ಭಾಗದ ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆಯಂತೆ. ಆದ್ದರಿಂದ ಇಂದು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಜಕ್ಕನಾಯಕನಕೊಪ್ಪ ಗ್ರಾಮದ ಜನತೆಯ ಅಭಿಪ್ರಾಯ ಸಂಗ್ರಹ ಮಾಡಿ ಸಮಗ್ರವಾಗಿ ವರದಿ ತಯಾರಿಸಿ ಡಿಎಚ್ಡಿ ಕಂಪನಿಯವರನ್ನ ಸಂಪರ್ಕ ಮಾಡಿ ಈ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿ ಇದಕ್ಕೆ ಪರಿಹಾರ ಕಂಡುಕೊಳ್ಳುವಂತೆ ಮನವಿ ಮಾಡಿದ್ದಾರೆ.
ಏನು ವಿಶೇಷವಾಗಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಜೆಕ್ಟ್ಗೆ ಬರ್ತಕ್ಕಂತ ಒಂದ್ ರೀತಿ ಒಂದು ಕಾಮಗಾರಿಗೆ ಸಂಬಂಧಿಸಿದಂತೆ ವಿಶೇಷವಾಗಿ ಬೈಲಹೊಂಗಲ ತಾಲೂಕಿನ ಬಾವಿಹಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಂದ್ ರೀತಿ ಜಕ್ಕನಾಯಕನಕೊಪ್ಪ ಅಂತಕ್ಕಂಥ ಒಂದು ಗ್ರಾಮದ ಸರಹದ್ದಿನಲ್ಲಿ ಒಂದ್ ರೀತಿ ನ್ಯಾಷನಲ್ ಹೈವೇ ಅವರು ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಒಂದು ಪ್ಲಾಂಟ್ ಹಾಕೊಂಡು ವಿಶೇಷವಾಗಿ ಇಲ್ಲಿ ಇರ್ತಕ್ಕಂಥ ಕಲ್ಲುಗಳನ್ನ ಒಯ್ತಕ್ಕಂಥದ್ದು, ಮತ್ತೆ ದಿನೇ ದಿನೇ ಕಲ್ಲುಗಳನ್ನ ಬ್ಲಾಸ್ಟ್ ಮಾಡ್ತಕ್ಕಂಥದ್ದು, ದಿನೇ ದಿನೇ ಟಿಪ್ಪರ್ಗಳು ಹೋಗ್ತಕ್ಕಂಥದ್ದು ಸಾಕಷ್ಟು ಸಮಸ್ಯೆ ಸೃಷ್ಟಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಜಕ್ಕನಾಯಕನಕೊಪ್ಪ ಗ್ರಾಮದ ಗ್ರಾಮಸ್ಥರು ಆಗ್ರಹ ಮಾಡ್ತಾವ್ರೆ. ಈ ಬಗ್ಗೆ ಸ್ವತಃ ಜಕ್ಕನಾಯಕನಕೊಪ್ಪ ಗ್ರಾಮಸ್ಥರು ಏನ್ ಹೇಳ್ತಾರೆ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ಸರ್ ಹೇಳಿ ಸರ್, ನಿಮ್ಮ ಹೆಸರು?
ಸರ್, ಇದು ಸಿದ್ದಯ್ಯ ಚೆನ್ನೈ ಮುದುಕಣಿ ಅವರು, ಜಕ್ಕನಾಯಕನಕೊಪ್ಪ, ತಾಲೂಕ್ ಬೈಲಹೊಂಗಲ, ಗ್ರಾಮ ಪಂಚಾಯತಿ ಬಾವಿಹಾಳು.
ನಿಮ್ಮ ಹೆಸರು ಹೇಳಿ. ಹಾ ಹಾ ಹಾ
ಇದು ರೋಡ್ ಇಲ್ಲಿಂದ ಇರೋದು 1.5 ಕಿಲೋಮೀಟರ್ ಬಹಳ ಸುಮಾರಾಗಿದೆ. ಬಹಳ ಜನ ಬಿದ್ದಾರೆ.
ಹಾ
ಹಾಗೂ ಇನ್ನು ಇವತ್ತು 2 ಜನ ಬಿದ್ದು ಬೈಕ್ ತಗೊಂಡ್ ಬಿದ್ದು ಹೋಗಿದ್ದಾರೆ. ನಾವು ಎಬಿಸಿ ನೀರ್ ಹಾಕಿ ಕಳಿಸಿದೆವು.
ಹಾ
ಆದ್ರೆ ಮತ್ತೆ ಟಿಪ್ಪರ್ದವ್ರು ಸಾವಕಾಶ ಹೋಗಂದ್ರೆ ಬಹಳ ಕಲ್ಲು ಹೇರ್ಕೊಂಡ್ ಹೊಂಟಿದಾರು.
ಹಾ
ಟಿಪ್ಪರ್ದವ್ರು ಸ್ವಲ್ಪ ಸಮಸ್ಯೆ ಇದೆ.
ಹಾ
ಸಾಲಿ ಹುಡುಗರು ಅಡ್ಡಾಡ್ತಾವ, ಸಾಲಿ ಇಲ್ಲೇ ಇದೆ ಸರ.
ಹಾ
ಏನಾರ ಕಲ್ಲು ಬಿದ್ದು ಅನಾಹುತ ಆದ್ರ ಇದೇ ರೋಡ್ನವರು ಜವಾಬ್ದಾರಿ ಕೊಡ್ಬೇಕಂತೇಳಿ ನಾವು ನಿಮ್ಮಲ್ಲಿ ಕಳ್ಕಳಿಂದ ಕೇಳ್ಕೊತೀವಿ ಸರ್.
ಹಾ ಹಾ ಅಲ್ಲ, ಯಾವಾಗ ಮೊದ್ಲೇ ರೋಡ್ ಕೆಟ್ಟಿದೆ.
ಮೊದಲೇ ರೋಡ್ ಕಟ್ಟಿದ್ ಒಂದ್ ವರ್ಷ ಆಗೋಯ್ತು ಸರ್.
ಹಾ
ಇದು ಈಗ ಚಾಲೂ ಆಗಿದೆ, 6 ತಿಂಗಳಾಯ್ತು ಸರ್.
ಹಾ ಹಾ
ದೊಡ್ಡ ಹೈವೇ ಚಾಲೂ ಆಗಿ ಇದು ರೋಡ್ ಕೆಟ್ಟ ಬಹಳ ತುಂಬಾ ಜನ ಬಿದ್ದಾರೆ ಸರ್.
ಇದನ್ ಮೊದ್ಲು ರಿಪೇರಿ ಮಾಡ್ಬೇಕು.
ಇದನ್ನ ಮೊದಲು ರಿಪೇರಿ ಮಾಡಿ ಆತರ ಬೆಳಕಿದೆ ಎಲ್ಲ ಹೋಗಾಕ ಸಾರ್ವಜನಿಕ ತೊಂದರೆ ಆಗತ್ತೆ ಸರ್.
ಹಾ
ಅದಕ್ಕಾಗಿ ನಾವು ಎಲ್ಲರೂ ಕೂಡಿ ಕೇಳ್ಕೊತಾವ್.
ಕಲ್ಲಿಂದ ಈ ಭಾಳ ಹೇರ್ಕೊಂಡ್ ಬರ್ತಾರ ಅವ್ರು ಕಲ್ಲು.
ಹಾ ಹಾ
ಅಲ್ಲೇ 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 ಕಲ್ಲು ಬೀಳತ್ತಾವ.
ಹಾ
ಆಮ್ಯಾಲ ಈಗಾಗಲೇ ಬಂದ MLA ಸಾಹೇಬ್ರ ಪೂಜೆ ಮಾಡಿ ಹೋಗಿದ್ದಾರೆ.
ಹಾ
ಈಗ ಈಗ ಒಂದು ತಿಂಗಳಿಂದ ಪೂಜೆ ಮಾಡಿ ಹೋಗಿದ್ದಾರೆ.
ಹಾ
ಈಗ ಸದ್ಯ ಆಗೋ ಇದೈತಿ ರೋಡಿಂದ್ರಿ.
ಹಾ
ಮತ್ತು ಕಲ್ಲಿಂದ ಭಾಳ ಹೇರ್ಕೊಂಬಂದ ಅಲ್ಲಿ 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 ಇಳಕಲ್ಲಾಗಿ ಬೀಳತ್ತಾವ.
ಹಾ
ಜನಕ್ಕೆ ಏನಾರ ಮ್ಯಾಲ ಬಿದ್ದ ತೊಂದ್ರೆ ಆರ ಜವಾಬ್ದಾರಿ ಅವರ ಜವಾಬ್ದಾರಿ.
ಯಾರ್ ಜವಾಬ್ದಾರಿ?
ಏನಂದ್ರೆ ಸಮಸ್ಯೆ ಇದು ರೋಡಿಂದನೇ ಸಮಸ್ಯೆ ಇದೆ.
ಹಾ
ಯಾಕಂದ್ರೆ ಸ್ಕೂಲ್ ಮಕ್ಕಳು ಅಂಗನವಾಡಿ ಇಲ್ಲೇ ಇದೆ, ಸಣ್ಣ ಮಕ್ಕಳು ಇಲ್ಲೇ ಇರ್ತವೆ.
ಹಾ ಹಾ
ಒಂದು ಒಳ್ಳೆ ರೋಡ್ ಆಗ್ಬೇಕಾಗಿತ್ತು, ಆಗಿಲ್ಲ.
ಹಾ
ಲಾಸ್ಟ್ ಶಾಸಕರು ಆಲ್ರೆಡಿ ಮಾಡಿದ್ರು.
ಹಾ
ಈಗಿನ ಶಾಸಕರಂತೂ ಈ ಕಡೆ ನೋಡಿಲ್ಲ, ಮಕಾನ ಎತ್ತಿಲ್ಲ ಈ ಕಡೆ.
ಹಾ
ಮತ್ತು ಯಾವ ರೋಡ್ ಮಾಡ್ತಾ ಇಲ್ಲ.
ಆಯ್ತ್ರಿ, ಓಕೆ, ಇದೇ ಹೇಳಿ ಈಗ ನ್ಯಾಷನಲ್ ಪ್ರಾಜೆಕ್ಟ್ ಇದಾಗ.
ಅದು DHD ಅವ್ರು ಬಂದಾರಲ್ಲ, ಅವರು ಆರ ಇದನ್ನ ಸರಿ ಮಾಡಿಕೊಂಡು ಅವರು ಗಾಡಿ ಓಡಾಡಿಸಿದ್ರೆ ಸರಿ ಆಗ್ತಿತ್ತು.
ಹಾ
DHD ಅವರು ಏನು ಒಂದು ಮಣ್ಣು ಹಾಕಲ್ಲ, ಒಂದು ಕಲ್ಲು ಹಾಕಲ್ಲ, ಏನ್ ಹಾಕಲ್ಲ, ಒಂದ್ ನೀರ್ ಬಡಿತಾರ ಹೋಗ್ತಾರ ಅಷ್ಟೇ, ಮತ್ತೇನಿಲ್ಲ ರೀ.
ಹಾ ಹಾ ಹೌದಾ? ಈಗ ಒಟ್ಟಾರೆ ರೈತರುಗಳಿಗೆಲ್ಲ ತೊಂದರೆ ಆಗ್ತಾ ಇದೆ.
ರೈತರಿಗೆಲ್ಲ ತೊಂದರೆ ಆಗ್ತಾ ಇದೆ ಸರ್.
ಹೌದಾ? ಒಟ್ಟಾರೆ ಇದನ್ನ ನ್ಯಾಷನಲ್ ಹೈವೇ ಮೊದ್ಲು ರಾಷ್ಟ್ರೀಯ ಹೆದ್ದಾರಿ ಮಾಡ್ಕೊ, ಮೊದ್ಲು ಇದನ್ನ ರಿಪೇರಿ ಮಾಡ್ಕೋಬೇಕು.
ಮೊದಲು ಈ ನ್ಯಾಷನಲ್ ಹೈವೇಕ್ಕಿಂತ ರಾಷ್ಟ್ರೀಯ ಹೆದ್ದಾರಿಯನ್ನ ರಿಪೇರಿ ಮಾಡಿ ನ್ಯಾಷನಲ್ ಹೈವೇಗಳನ್ನ ಆಮೇಲೆ ರಾಜ್ಯ ಹೆದ್ದಾರಿ ಮಾಡ್ಕೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸುತ್ತೇವೆ ಅಷ್ಟೇ.
ಇದನ್ನ ರಾಜ್ಯ ಹೆದ್ದಾರಿ. ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ಬೈಲಹೊಂಗಲ ತಾಲೂಕಿನ ಬಾವಿಹಾಳ ಮುಖಾಂತರ ಜಕ್ಕನಾಯಕನಕೊಪ್ಪ ಗ್ರಾಮದ ಮುಖಾಂತರ ಹೋಗ್ತಾ ಇದ್ದೆ. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಸಂಬಂಧಿಸಿದ ಒಂದು ಪ್ರಾಜೆಕ್ಟ್ ನಡೀತಾ ಇದೆ. ಯಾರೋ ಪುಣ್ಯಾತ್ಮ ಯಾರೋ DHD ಅಂತಕ್ಕಂತ ಒಂದು ಕಂಪ್ನಿ ಅಂತೆ, ಮಹಾರಾಷ್ಟ್ರ ಮೂಲದು. ಬಹುಶಃ ಅವರು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮಾಡ್ಕೊಳಕ್ಕೆ ಗುದ್ದಾಡ್ತಾವ್ರೆ, ಪರಂತು ಇಲ್ಲಿ ಅಕ್ಕಪಕ್ಕ ವಿಶೇಷವಾಗಿ ಜಕ್ನಕೊಪ್ಪ ಭಾಗದಲ್ಲಿ ಸಾಕಷ್ಟು ಮೊದ್ಲೇ ರೈತಾಪಿ ವರ್ಗ ದುಡ್ಕೊಂಡ್ ತಿಂತಕ್ಕಂತ ಒಂದ್ ರೀತಿ ರೈತಾಪಿ ವರ್ಗದ ಕುಟುಂಬ, ಇವ್ರಿಗೇನು ಗೊತ್ತಿರ್ಲಿಲ್ಲ. ಏಕಾಏಕಿ ಬಂದ್ಬಿಟ್ಟು ಈ ಭೂಮಿನೆಲ್ಲ ಇದ್ ಮಾಡ್ಬಿಟ್ಟು ಏನೋ ನಾವು ಇದ್ ಮಾಡ್ಕೊ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿದ್ರು, ಓಕೆ. ಆದ್ರೆ ಸ್ವಾಮಿ, ನೀವು ರಾಷ್ಟ್ರೀಯ ಹೆದ್ದಾರಿ ರೋಡ್ ಮಾಡಕ್ ಹೊರಟಿದ್ದೀರಾ, ಆಯ್ತಾ? ಆದರೆ ರಾಜ್ಯ ಹೆದ್ದಾರಿ ರೋಡ್ನ ಕೆಡಿಸಿದಿರಲ್ರಿ ನೀವು, ಆಯ್ತಾ? ನೀವು ಆ ಒಂದು ಪ್ಲಾಂಟ್ ಇಂದ ನೀವು ಹೋಗ್ಬೇಕಾದ್ರೆ ರಾಜ್ಯ ಹೆದ್ದಾರಿ ಮುಖಾಂತರ ಹೋಗ್ಬೇಕು. ಸಾಕಷ್ಟು ಕೆಟ್ಟಿದೆ. ಮತ್ತೆ ದಿನನಿತ್ಯ ರೈತಾಪಿ ವರ್ಗದ ಚಕಡಿಗಳು ಮತ್ತೆ ವಿಶೇಷವಾಗಿ ದನಕರುಗಳು ಪಾಪ ಓಡಾಡುವಾಗ ದೊಡ್ಡ ದೊಡ್ಡ ತಗ್ಗುಗುಂಡಿಗಳಾಗಿ ಸಾಕಷ್ಟು ಅನಾಹುತಗಳಾಗಿದ್ದಾವೆ, ಆಯ್ತಾ? ಇದು ನಿಮ್ಗೇನ್ ಕಿವಿ ಇದ್ದು ಏನೈತೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಆ ರಾಷ್ಟ್ರೀಯ ಹೆದ್ದಾರಿ ಅವರೇ, ಮೊದ್ಲು ನೀವು ವಿಶೇಷವಾಗಿ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ಲಾಂಟ್ ಇಂದ ಏನು ಓಡಾಡ್ತಿರ್ಲ, ರೋಡ್ ತುಂಬಾ ಕೆಟ್ಟಿದೆ, ರೋಡ್ ನ ಮೊದ್ಲು ರಿಪೇರಿ ಮಾಡ್ಕೊಳ್ಳಿ. ಈಗ ಆಗ್ಬಿಟ್ರೆ ಈ ಕಡೆ ಭಾಗದಲ್ಲಿ ಸಾಕಷ್ಟು ಹಳ್ಳಿಗಳು ಬರ್ತವೆ, ಜಕ್ನೈನ್ಕೊಪ್ಪ ಮತ್ತೆ ಬಾವಿಯಾಳ ಮತ್ತೆ ಸಂಪಗಾವಿ ಮತ್ತೆ ಅಣ್ಣಿಕೇರಿ, ಈಗ ಹೆರಗುದ್ದಿ, ಈಗ ಹಲವಾರು ಬರ್ತವೆ. ಈ ಕಡೆ ಭಾಗದ ಮುಖಾಂತರನೇ ಓಡಾಡ್ತಾರೆ. ಈ ರೀತಿ ಆಗ್ಬಿಟ್ರೆ ಯಾವ ರೀತಿ? ಹಾಗಾಗಿ ದಯವಿಟ್ಟು ಈ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು, ಮೊದ್ಲು ಈ ರಸ್ತೆನ ಮೊದ್ಲು ಇದ್ ಮಾಡ್ಕೊಳ್ಳಿ, ಆಯ್ತಾ ಅಂತ ಹೇಳ್ಬಿಟ್ಟು ನನ್ನ ಮನವಿ. ನಮಸ್ಕಾರ, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.